ನಮಸ್ಕಾರ ಎಲ್ರಿಗೂ, ನಮ್ಮ ಚಾನೆಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಿಮ್ಮ ನಿರಂತರ ಬೆಂಬಲಕ್ಕೆ ಖಂಡಿತ ಚಿರಋಣಿ. ಇದೇ ಬೆಂಬಲ, ಇದೇ ನಿರಂತರ ನಿಮ್ಮ ಒಂದು ಕಮೆಂಟ್ಸ್, ನಿಮ್ಮ ಒಂದು ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಆಸೆ ಪಡ್ತೀನಿ. ಜೊತೆಗೆ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಾಚ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡಿ ನಂತರ ಹೆಚ್ಚಿನವರಿಗೆ ಶೇರ್ ಮಾಡಿ ಅಂತ ಹೇಳೋಕ್ಕೂ ಇಷ್ಟಪಡ್ತೀನಿ. ಇವತ್ತಿನೊಂದು ಅದ್ಭುತ ಟಾಪಿಕ್, ಖಂಡಿತ ತುಂಬ ಖುಷಿ ಪಡ್ತೀರಿ. ಇಷ್ಟು ದಿವಸ ತನ್ನ ಹೊಲಗಳಿಗೆ ಕಾಗದ ಪತ್ರಗಳಿಲ್ಲ, ತಾನು ಸರಕಾರಿ ಭೂಮಿಯಲ್ಲಿ ವಾಸಿಸ್ತಾ ಇದ್ದೀನಿ, ಮುಂದೆ ಏನಾಗುತ್ತೋ, ಇದು ಯಾರಾದರೂ ತೊಗೊಂಡು ಹೋಗ್ತಾರೇನೋ, ಇದ್ರ ಏನಾದರೂ ನನಗೆ ನನ್ನ ಹೆಸರಿಗೆ ಆಗತ್ತೋ ಇಲ್ಲೋ ಅಂತ ತುಂಬ ಜನ ತುಂಬ ಅವರ ಗದ್ದೆಗಳ ಬಗ್ಗೆ ಇರ್ಬೋದು, ಹೊಲಗಳ ಬಗ್ಗೆ ಇರ್ಬೋದು, ಮನೆ ಮಾಡಿಕೊಂಡು ವಾಸಿಸ್ತಿರೋ ಜಾಗಗಳ ಬಗ್ಗೆ ಇರ್ಬೋದು, ತುಂಬ ಕುತೂಹಲಗಳಿತ್ತು ಮತ್ತು ಗೊಂದಲಗಳು ಕೂಡ ಇತ್ತು. ಹಾಗಾಗಿ ಆ ಗೊಂದಲಗಳಿಗೆಲ್ಲ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ತೆರೆ ಎಳೆಯುವಂಥ ಒಂದು ದೊಡ್ಡ ಮನಸ್ಸನ್ನು ಮಾಡಿದೆ. ಭೂ ಗ್ಯಾರಂಟಿ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ಅಂಥೇಳಿ ನನ್ನ ಭೂಮಿ ಅನ್ನುವಂಥದ್ದು ಕಾನ್ಸೆಪ್ಟ್ ಇರುವಂಥದ್ದು. ಹಾಗಾಗಿ ಕರ್ನಾಟಕದ ರೈತರಿಗೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಏನು ಐದು ಯೋಜನೆಗಳನ್ನು, ಪಂಚ ಯೋಜನೆಗಳನ್ನು ಘೋಷಿಸಿತ್ತು. ಆ ಯೋಜನೆಗಳನ್ನು ಒಂದೊಂದಾಗಿ ಈಡೇರಿಸ್ತಾ ಬಂದದರ ಜೊತೆಗೆ ಆ ಐದು ಗ್ಯಾರಂಟಿ ಅಂತ ಏನು ಗ್ಯಾರಂಟಿ ಯೋಜನೆ ಜೊತೆಗೆ ರೀಸೆಂಟಾಗಿ ಮಂತ್ ಆಫ್ ಮೇಯಲ್ಲಿ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಆರನೇ ಒಂದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದರು. ಸೊ ಭೂಮಿಯನ್ನು ಯಾರ್ಯಾರು ಅನುಭವಿಸ್ತಾ ಇದ್ದಾರೆ ಅವರ ಹೆಸರಿಗೆ ಕಾಗದ ಪತ್ರಗಳನ್ನು ಕೊಡುವಂಥ ಒಂದು ಕಾನ್ಸೆಪ್ಟಾಗಿ ಇದನ್ನು ಕ್ರಿಯೇಟ್ ಮಾಡೋದಕ್ಕೋಸ್ಕರ ಒಂದು ಅನೌನ್ಸ್ ಕೂಡ ಆಗಿತ್ತು. ಹಾಗೆ ಘೋಷಣೆಗಳನ್ನು ಕೂಡ ಮಾಡಿದರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರಿಗೆ ಈ ಭೂಮಿಗಳು ಸಿಗತ್ತೆ, ಯಾವ ಭೂಮಿ ನಿಮಗೆ ಸಿಗತ್ತೆ, ಹೇಗೆ ಇದು ವರ್ಕ್ ಆಗುತ್ತೆ, ಯಾವ ಥರ ಕಾನ್ಸೆಪ್ಟ್ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮ್ಗೆ ಹೇಳ್ತೀನಿ. ವಿಡಿಯೋ ಆಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ನೋಡಿದ ಮೇಲೆ ನಿಮ್ಮಂಥ ಹಲವಾರು ಜನರಿಗೆ ಅದನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಭೂ ಗ್ಯಾರಂಟಿ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ಕರ್ನಾಟಕದ ರೈತರಿಗೆ ಭೂಮಿಯ ಹಕ್ಕು ಖಚಿತಗೊಳಿಸುವ ನವಯುಗದ ಹೆಜ್ಜೆ ಅಂತಲೇ ಹೇಳ್ಬೋದು. ಖಂಡಿತ ರಾಜ್ಯದ ರೈತರಿಗೆ ಭೂಮಿಯ ಮೇಲಿನ ಹಕ್ಕು ಹಾಗೂ ಸ್ಪಷ್ಟ ದಾಖಲೆಗಳು, ಇನ್ನು ಕಾನೂನು ರಕ್ಷಣೆ ಸಿಗುವ ಒಂದು ಮಹತ್ವದ ಯೋಜನೆ ನನ್ನ ಭೂಮಿ ಅಭಿಯಾನ ಇವಾಗ ಕರ್ನಾಟಕದ ನಾನಾ ತಾಲೂಕುಗಳಲ್ಲಿ ವೇಗವಾಗಿ ಜಾರಿಗೆ ಬರ್ತಾ ಇದೆ. ಅದನ್ನು ಅನೌನ್ಸ್ ಕೂಡ ಮಾಡಿದ್ದಾರೆ. ಅದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ ಅಂದ್ಕೋತೀನಿ. ಸೊ ಗೊತ್ತಿಲ್ಲದಿದ್ದವರು ಇದನ್ನು ಖಂಡಿತ ಕೇಳಿ ತಿಳ್ಕೊಳ್ಬಹುದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಯೋಜನೆ ಗುರಿ ಏನು? ಈ ಯೋಜನೆ ಗುರಿ ಏನು ಅಂತಂದರೆ, ನಾನಾ ಕಾರಣಗಳಿಂದ ಅದು ತುಂಬ ವರ್ಷಗಳಿಂದ ಅಳತೆಗಳು ಆಗದೇ ಇರುವಂಥದ್ದು, ಭೂಮಿ ಹಾಗೆ ಬಿದ್ದುಕೊಂಡಿದೆ, ಅದನ್ನು ಯಾರು ಅಳತೆ ಮಾಡಲಿಲ್ಲ, ನೋಡಿಲ್ಲ, ಮಾಡಿಲ್ಲ, ಆಗದೇ ಇದ್ದ ಜಮೀನುಗಳನ್ನು ಈಗ ಅಳತೆ ಮಾಡಿಸಿ ಅದರ ಮಾಪನಗಳನ್ನು ಮಾಡಿಸಿ ರೈತರಿಗೆ ಸರಿಯಾದ ದಾಖಲೆಗಳನ್ನು ನೀಡುವುದು ಈ ಯೋಜನೆಯ ಒಂದು ಮುಖ್ಯ ಉದ್ದೇಶ. ಏಮ್ ಅಷ್ಟೇ ಸರ್ಕಾರದ್ದು. ಯೋಜನೆಯ ಮೂಲಕ ರೈತರ ಭೂಮಿಯ ಹಕ್ಕನ್ನು ಡಿಜಿಟಲ್ ದಾಖಲೆ ರೂಪದಲ್ಲಿ, ಸುಮ್ಮನೆ ಅಳತೆ ಮಾಡಿ ಕೊಟ್ಟು ಬಿಡೋದಲ್ಲ, ಅದಕ್ಕೆ ಬೇಕಾದ ಕಾಗದ ಪತ್ರಗಳನ್ನು ಕೂಡ ರೆಡಿ ಮಾಡಿಸಿ, ದಾಖಲೆಗಳನ್ನು ಕೂಡ ರೆಡಿ ಮಾಡಿಸಿ ಅದನ್ನು ಸಂಬಂಧಪಟ್ಟ ಅರ್ಹ ವ್ಯಕ್ತಿಗಳಿಗೆ ಪೂರೈಸೋದಕ್ಕೆ ಸರ್ಕಾರ ಬದ್ಧವಾಗಿ ನಿಂತುಕೊಂಡಿದೆ. ಹಾಗಾದರೆ ಈ ಯೋಜನೆಗಳಲ್ಲಿ ಯಾರ್ಯಾರಿಗೆ ಸಿಗುತ್ತೆ ಈ ಭೂ ಗ್ಯಾರಂಟಿ ಯೋಜನೆ, ಈ ನನ್ನ ಭೂಮಿ, ಈ ಭೂಮಿ ಗ್ಯಾರಂಟಿ ಯೋಜನೆ ಯಾರಿಗೆಲ್ಲ ಸಿಗತ್ತೆ ಅಂತ ಹೇಳಿದರೆ, ಪ್ರಥಮವಾಗಿ ನಮ್ಮ ನಮ್ಮಲ್ಲಿ ಹಕ್ಕುಪತ್ರಗಳಿಲ್ಲ. ಆ ಜಾಗದ ಬಗ್ಗೆ ಹಕ್ಕುಪತ್ರಗಳಿಂದ ಹಲವಾರು ವರ್ಷಗಳಿಂದ ಭೂಮಿಯನ್ನು ಉಪಯೋಗ ಮಾಡ್ಕೊಂಡು ನಾವು ಬಂದಿರ್ತೀವಿ. ಇನ್ನು ಮುಂದೆ ಆ ಭೂಮಿಯನ್ನು ನಾವು ಪಡೆದುಕೊಳ್ಬೋದು. ಸರ್ಕಾರ ಆ ಭೂಮಿಯನ್ನು ಅವರಿಗೆ ಉಚಿತವಾಗಿ ನೀಡುತ್ತೆ. ಅದಕ್ಕೇನು ದುಡ್ಡು ಕೊಟ್ಟು ತಗೋಬೇಕು ಮಾಡಬೇಕು ಅನ್ನೋ ಏನೋ ಒಂದು ಕಾನ್ಸೆಪ್ಟ್ಗಳು ಕೂಡ ಇಲ್ಲ. ಭೂಮಿಯನ್ನು ಉಚಿತವಾಗಿ ಅವರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದೆ. ಇನ್ನು ಕೆಲವು ಕುಟುಂಬ ಸರ್ಕಾರದ ಜಾಗದಲ್ಲಿ ಅಕ್ರಮವಾಗಿ ವಾಸ ಮಾಡ್ತಾ ಇದೆ. ನಾವು ಹೇಳ್ತೀವಿ ಏನು ಕುಮ್ಕಿ ಹಾಗೀಗಂತ ಹೇಳ್ತೀವಿ ನಮ್ಮ ಕಡೆ ಅಲ್ವಾ. ಅಕ್ರಮವಾಗಿ ಸರ್ಕಾರ ಜಾಗದಲ್ಲಿ ಮನೆಯನ್ನು ಕಟ್ಟಿಕೊಂಡು ಅಥವಾ ಇನ್ನೊಂದು ಅವರು ವಾಸ ಮಾಡ್ತಿರುವಂಥ ಕಾನ್ಸೆಪ್ಟ್ ಇದೆಯಲ್ವಾ, ಈ ಭೂಮಿಯನ್ನು ಕೂಡ ಅಕ್ರಮ ಸಕ್ರಮದ ಅಡಿ ಯೋಜನೆ ಅಡಿಯಲ್ಲಿ ಭೂಮಿಯನ್ನು ಯಾರು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ ಅವರಿಗೆ ಕೊಡುವುದಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಇದು ಕೂಡ ಅದ್ಭುತ ಯೋಜನೆ ಮತ್ತು ಎಷ್ಟು ವರ್ಷಗಳಿಂದ ಕಾಯ್ತಿರುವಂಥ ಒಂದು ಯೋಜನೆ ಅಂತ ಕೂಡ ಹೇಳ್ಬೋದು. ಇನ್ನೊಂದು, ಕಾನೂನುಬದ್ಧ ಲೆಕ್ಕಪತ್ರ ಇಲ್ಲದವರು ಇದರ ಇದರ ಯೋಜನೆ ಅಡಿಯಲ್ಲಿ ಕೂಡ ಅದಕ್ಕೆ ಯಾವುದೇ ಕಾಗದ ಪತ್ರಗಳಿಲ್ಲ, ಸುಮ್ಮನೆ ಹೇಗೆಗೋ ಇತ್ತು, ಹಾಗೆ ಹೇಗೆಗೋ ಅನುಭವಿಸ್ಕೊಂಡಿದ್ರು, ಅದಕ್ಕೆ ಹಿಂದೆ ಮುಂದೆ ಏನೂ ಇಲ್ಲ ಅಂತ ನಾವೇನು ಹೇಳ್ತೀವಲ್ಲ ಅಂಥ ಒಂದು ಜಾಗಗಳಿರ್ಬೋದು ಅಥವಾ ಒಂದು ಮನೆಗಳಿರ್ಬೋದು, ಒಂದು ಕಟ್ಟಡಗಳಿರ್ಬೋದು, ಈ ಥರ ಎಲ್ಲದಕ್ಕೂ ಕೂಡ ಹಕ್ಕುಪತ್ರಗಳನ್ನು ಅವರ ಹೆಸರಿಗೆ ಫ್ರೀಯಾಗಿ ಅಂದರೆ ಉಚಿತವಾಗಿ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಸರ್ಕಾರ ಏನು ಮಾಡ್ತಾ ಇದೆ, ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಿದೆ. ಅದನ್ನು ಅಭಿಯಾನ ಕೂಡ ಘೋಷಣೆ ಕೂಡ ಮಾಡಿದೆ. ಇಂತಹ ಜಾಗಗಳಿಗೆ ನೀವು ಅರ್ಜಿಯನ್ನು ಹಾಕಿದ ನಂತರ ಏನು ಮಾಡ್ತಾರೆ, ತಹಶೀಲ್ದಾರರು ಅಥವಾ ಕಂದಾಯ ಅಧಿಕಾರಿಗಳು ನೀವು ಅರ್ಜಿ ಹಾಕಿದ ಆ ಪ್ರದೇಶಕ್ಕೆ ಅಥವಾ ನೀವು ವಾಸ ಮಾಡುತ್ತಿರೋ ಆ ಒಂದು ವ್ಯಾಪ್ತಿಯ ಪ್ಲೇಸಿಗೆ ಭೇಟಿ ನೀಡ್ತಾರೆ, ಪರಿಶೀಲನೆ ಮಾಡ್ತಾರೆ. ಯಾರು ವಾಸ ಮಾಡ್ತಾ ಇದ್ದಾರೆ ಒಂದು ಕಾನ್ಸೆಪ್ಟ್ನೆಲ್ಲ ಅರ್ಥ ಮಾಡ್ಕೊಂಡ್ಬಿಟ್ಟು ಅವರಿಗೆ ನ್ಯಾಯವಾಗಿ ಏನು ಸಿಗಬೇಕು ಅದನ್ನು ಕೊಡುವಂಥ ಒಂದು ಕೆಲಸಗಳನ್ನು ಮಾಡೋದಕ್ಕೆ ಸರ್ಕಾರ ರೆಡಿಯಾಗಿದೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ. ಪರಿಶೀಲನೆ ನಂತರ ಅಧಿಕೃತವಾಗಿ ಎಸ್ ಎಸ್ ಅದನ್ನು ಅಳತೆ ಮಾಡಿಸಿ ಅದಕ್ಕೆ ಕಾಗದ ಪತ್ರಗಳನ್ನು ಕೂಡ ಸಂಬಂಧಪಟ್ಟವರಿಗೆ ಹಸ್ತಾಂತರಿಸುವ ಕೆಲಸಗಳನ್ನು ಕೂಡ ಸರ್ಕಾರ ಮಾಡಿಕೊಂಡಿದೆ. ಅರ್ಜಿ ಸಲ್ಲಿಸುವಾಗ ವೆರಿ ಇಂಪಾರ್ಟೆಂಟ್, ಅರ್ಜಿಯನ್ನು ಸಲ್ಲಿಸುವಾಗ ನಾನು ಎಷ್ಟು ವರ್ಷಗಳಿಂದ ಆ ಸ್ಥಳದಲ್ಲಿ ವಾಸವಾಗಿದೆ ಎಂದು ವೆರಿ ವೆರಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಆಗುತ್ತೆ. ಅದನ್ನು ಸಬ್ಮಿಟ್ ಮಾಡಿ ಪ್ರೂಫ್ ಮಾಡಬೇಕು, ಪ್ರೂಫನ್ನು ಸಬ್ಮಿಟ್ ಮಾಡಬೇಕು. ಯಾಕಂದರೆ ಅದರ ಆಧಾರದ ಮೇಲೇ ಕೂಡ ಕೊಡುವಂಥದ್ದು. ಅದಕ್ಕೇನು ಪ್ರೂಫು, ಅದರಿಂದ ನಾನು ಹೇಗೆ ಎಷ್ಟು ವರ್ಷ ವಾಸ ಮಾಡಿದೆ ಅನ್ನೋದು ಯಾವ ಡಾಕ್ಯುಮೆಂಟ್ ಅಂತಂದರೆ ಅದಕ್ಕೆ ತಹಶೀಲ್ದಾರರು ಮತ್ತು ಕಂದಾಯ ಅಧಿಕಾರಿಗಳು ಏನು ವಿಸಿಟ್ ಮಾಡ್ತಾರೆ ಆವಾಗ ಅವರು ಅದರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಅದನ್ನು ಸಬ್ಮಿಟ್ ಮಾಡಿದರೆ ಆ ಭೂಮಿ ಪರಿಶೀಲನೆ ಮಾಡಿ ನಾವು ಸರ್ಕಾರ ಏನು ಮಾಡುತ್ತೆ ಅವರಿಗೆ ಕೊಡ್ತಾರೆ. ಎಂಥ ಒಂದು ಕಾನ್ಸೆಪ್ಟ್ ಇದು. ತುಂಬ ವರ್ಷಗಳಿಂದ ಯಾರಿಗಾಗುತ್ತೋ ಹೇಗಾಗುತ್ತೋ ನನಗಾಗುತ್ತೋ ನನ್ನ ಮಕ್ಕಳಿಗಾಗುತ್ತೋ ಇನ್ಯಾರಿಗಾಗುತ್ತೋ ಅಂತ ಗೊಂದಲದಲ್ಲಿರುವಂಥ ಎಷ್ಟೋ ಜನಕ್ಕೆ ಒಂದು ಕ್ಲಿಯರ್ ಪಿಕ್ಚರನ್ನು ಕೊಡುವಂಥ ಒಂದು ಯೋಜನೆ ಆಗಿದೆ. ಹಾಗಾಗಿ ಇನ್ನೇನು ಕೆಲವೇ ದಿನಗಳ ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಕೂಡ ಅಪ್ಲಿಕೇಶನ್ ಬಿಡ್ತಾ ಇದ್ದಾರೆ. ಹೇಗೆ ಅರ್ಜಿ ಸಲ್ಲಿಸುವುದು, ಏನು ಡಾಕ್ಯುಮೆಂಟ್ ಬೇಕು, ಅದೆಲ್ಲದರ ಬಗ್ಗೆ ರೀ ಕ್ವಿಕ್ಕಾಗಿ ಇನ್ನೊಂದು ಆಡಿಯೋ ಅಥವಾ ವೀಡಿಯೋದ ಮೂಲಕ ನಾನು ಮತ್ತೆ ಬಂದು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಇನ್ನೇನು ಈ ತಿಂಗಳ ಅಥವಾ ಇನ್ನೊಂದು ನೆಕ್ಸ್ಟ್ ಮಂತ್ಗಳಲ್ಲಿ ಅದರ ಬಗ್ಗೆ ಯೋಜನೆಗಳನ್ನು ಕೂಡ ರಚನೆ ಮಾಡ್ಬೋದು ಅಂತ ಹೇಳ್ಕೊಂಡಿದ್ದೆ, ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಆಡಿಯೋವನ್ನು ಎಲ್ಲರೂ ಜಾಗೃತರಾಗಲಿ, ಖುಷಿ ಪಡಲಿ, ಅವರ ಜಾಗ ಅವರಿಗೆ ಸಿಗುತ್ತೆ ಅನ್ನೋದು ನೆಮ್ಮದಿ ಸಿಗಲಿ ಅಂತ ಹೇಳ್ತಾ ಆಡಿಯೋವನ್ನು ಕೇಳಿದ ನಂತರ ನಿಮ್ಮಲ್ಲೇ ಇಟ್ಟುಕೊಳ್ಳಿ. ನಾನು ಯಾವಾಗಲೂ ಹೇಳ್ತೀನಿ, ಅನುಕೂಲ ನಮಗೆ ಅವಶ್ಯಕತೆ ಇಲ್ಲ ಅಂದರೂ ಕೂಡ ಅವಶ್ಯಕತೆ ಇರುವಂಥ ಎಷ್ಟೋ ಜನ ಈ ಭೂಮಿಯಲ್ಲಿದ್ದಾರೆ, ಅವರಿಗೆಲ್ಲ ಅನುಕೂಲ ಆಗಲಿ ಅಂತ ಹೇಳ್ತಾ ನಿಮ್ಮ ನಿರಂತರ ಸಪೋರ್ಟ್ ಬೆಂಬಲ ಹೀಗೆ ಇರಲಿ. Thank you, thank you so much.